ಎಲ್ಲರಿಗೂ ನನ್ನ ನಮಸ್ಕಾರಗಳು. 9ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಆಂತರಿಕ ಮೌಲ್ಯಮಾಪನದ ಪುಸ್ತಕ. ಇಲ್ಲಿ ವಿದ್ಯಾರ್ಥಿ ಹೆಸರು, ತಂದೆ ಹೆಸರು ಇವುಗಳನ್ನು ಬರೆಯುವಂತಹ ಮಾಹಿತಿಯನ್ನು ಈಗಾಗಲೇ ಹಿಂದಿನ ವಿಡಿಯೋಗಳಲ್ಲಿ ವಿವರಣೆಯನ್ನು ನೀಡಿದ್ದೇನೆ. ನೇರವಾಗಿ ರೂಪಣಾತ್ಮಕ ಮೌಲ್ಯಮಾಪನ 4ರಲ್ಲಿ ಬರುವಂತಹ ಚಟುವಟಿಕೆ 8 ನೋಡೋಣ. ಈ ಚಟುವಟಿಕೆ 8ರಲ್ಲಿ ತೆಗೆದುಕೊಂಡಿರುವಂತಹ ಘಟಕಗಳು ಈಗಾಗಲೇ ವಾರ್ಷಿಕ ಪಠ್ಯ ವಿಭಜನೆ ಮಾಡಿರುವ ಪ್ರಕಾರ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲಗಳು, ಸಂಖ್ಯಾಶಾಸ್ತ್ರ ಹಾಗೂ ಸಂಭವನೀಯತೆ ಅನ್ನುವಂತಹ ಘಟಕಗಳು. ಕ್ರಮ ಸಂಖ್ಯೆ, ಮೌಲ್ಯಾಂಕನ ಸೂಚಕಗಳು, ಅಂಕಗಳು. ಮೌಲ್ಯಾಂಕನ ಸೂಚಕಗಳು ಅತ್ಯುತ್ತಮವಾಗಿ ಬರೆದರೆ 3 ಅಂಕಗಳನ್ನು ಕೊಡುವಂಥದ್ದು. ಪ್ರತಿಯೊಂದು ನಮಗೆ ಇರುವಂತಹ ಒಂದು ಕೆಳಗಡೆ ಇರುವಂತಹ ಮಾನಕಗಳೇನಿವೆಯಲ್ಲ, ಆ ಮಾನಕಗಳಲ್ಲಿ ಒಂದೊಂದು ಮಾನಕಕ್ಕೆ ಅತ್ಯುತ್ತಮವಾಗಿ ಬರೆದಿದ್ದರೆ 3 ಅಂಕಗಳು, ಉತ್ತಮವಾಗಿ ಬರೆದಿದ್ದೇ ಆದರೆ 2 ಅಂಕಗಳು ಮತ್ತು ಸಾಧಾರಣವಾಗಿ ಬರೆದಿದ್ದರೆ 1 ಅಂಕವನ್ನು ಕೊಡುವಂಥದ್ದು. ಪ್ರತಿಯೊಂದು ಈ ಒಂದು ಮಾನಕಗಳಿಗೆ ಸಂಬಂಧಪಟ್ಟಿರುವಂತಹ ಮೌಲ್ಯಾಂಕನ ಸೂಚಕಗಳು ಮತ್ತು ಅವುಗಳಿಗೆ ಸಂಬಂಧಪಟ್ಟಿರುವಂತಹ ಅಂಕಗಳು. ಈಗ ಇಲ್ಲಿ ಮಾನಕಗಳನ್ನು ತೆಗೆದುಕೊಳ್ಳಲಾಗಿದೆ. ಘನದ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವುದು. ಈ ಒಂದು ಮಾನಕ ಅತ್ಯುತ್ತಮವಾಗಿ ಬರೆದರೆ 3 ಅಂಕಗಳನ್ನ, ಉತ್ತಮವಾಗಿ ಬರೆದರೆ 2 ಅಂಕಗಳನ್ನ, ಸಾಧಾರಣವಾಗಿ ಬರೆದರೆ 1 ಅಂಕವನ್ನು ಕೊಡುವಂಥದ್ದು. ಇಲ್ಲಿ ಅವರು ಬರೆದಿರುವಂತಹ ರೀತಿಯನ್ನು ನೋಡಬೇಕು. ಅತ್ಯುತ್ತಮ, ಉತ್ತಮ ಮತ್ತು ಸಾಧಾರಣ ಈ ರೀತಿಯಾಗಿ ಬರೆದಾಗ ಅತ್ಯುತ್ತಮ ಬರೆದರೆ 3 ಅಂಕಗಳು, ಸಾಧಾರಣ ಬರೆದರೆ 2 ಅಂಕಗಳು, ಉತ್ತಮ ಬರೆದರೆ 2 ಅಂಕ, ಸಾಧಾರಣ ಬರೆದರೆ 1 ಅಂಕ. ಇದೇ ರೀತಿ ಘನದ ಘನಫಲ ಕಂಡುಹಿಡಿಯುವುದು, ದತ್ತಾಂಶಗಳ ಸಂಗ್ರಹ ಮತ್ತು ಪ್ರಸ್ತುತಿ, ದತ್ತಾಂಶಗಳನ್ನು ನಕ್ಷೆಗಳಲ್ಲಿ ಪ್ರತಿನಿಧಿಸುವುದು, ಸಂಭವನೀಯತೆ ಮೇಲಿನ ಸಮಸ್ಯೆಗಳು. ಒಟ್ಟು 5 ಮಾನಕಗಳನ್ನು ತೆಗೆದುಕೊಂಡಿದ್ದೇನೆ. ಒಂದೊಂದು ಮಾನಕಕ್ಕೆ 3 ಅಂಕ. ಅವು 3 ಎಲ್ಲಾ ಮಾನಕಗಳು ಅತ್ಯುತ್ತಮವಾಗಿ ಬರೆದರೆ ಒಟ್ಟು 15 ಅಂಕಗಳಾಗುತ್ತವೆ. ಆ ಪ್ರತಿಯೊಂದು ಮಾನಕಕ್ಕೆ ಆ ವಿದ್ಯಾರ್ಥಿ ತೆಗೆದು ಅಂಕಗಳನ್ನ ಇಲ್ಲಿ ತೆಗೆದುಕೊಂಡು ಪಡೆದ ಅಂಕಗಳನ್ನು ಕೂಡಿಸಿದಾಗ 15ಕ್ಕೆ ಎಷ್ಟು ಬರುತ್ತವೆ ಅಂತಕ್ಕಂಥ ಇಲ್ಲಿ ಟೋಟಲ್ ಅನ್ನು ಮಾಡುವಂಥದ್ದು. ಈಗ ಮಾನಕ 1 ನೋಡೋಣ. ಘನದ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಿಯುವುದು. ಕೆಳಗಿನ ಘನಾಕೃತಿಗಳ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಲು ಇಲ್ಲಿ ಒಂದು ಟೇಬಲ್ ಅನ್ನು ಕೊಟ್ಟಿದ್ದೇನೆ. ಆ ಟೇಬಲ್ನ ಅಳತೆಗಳೆಲ್ಲವೂ ಸೆಂಟಿಮೀಟರ್ಗಳಲ್ಲಿವೆ. ಇಲ್ಲಿ ಕ್ರಮ ಸಂಖ್ಯೆ, ಘನಾಕೃತಿ ಹೆಸರುಗಳನ್ನು ಕೊಟ್ಟಿದ್ದೇನೆ. ಯಾವ ಘನಾಕೃತಿಗಳಿಗೆ ತ್ರಿಜ್ಯ ಬೇಕಾಗುತ್ತೋ ಅಲ್ಲಿ ತ್ರಿಜ್ಯವನ್ನು ಕೊಡಲಾಗಿದೆ. ಎತ್ತರ ಬೇಕಾದಲ್ಲಿ ಎತ್ತರ, ಓರೆ ಎತ್ತರ ಬೇಕಾದಲ್ಲಿ ಓರೆ ಎತ್ತರ, ಆ ಬೆಲೆಗಳನ್ನು ಅಲ್ಲಿ ಕೊಡಲಾಗಿದೆ. ಉಳಿದವುಗಳನ್ನು ಇಲ್ಲಿ ಡ್ಯಾಶ್ ಹಾಕುವುದರ ಮೂಲಕ ಅಂದ್ರೆ ಅಲ್ಲಿ ಬಿಟ್ಟು ಬಿಟ್ಟಿದ್ದೇನೆ. ಈಗ ಮೊದಲನೇದು ಆಯತ ಘನ. ಈ ಆಯತ ಘನದ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಬೇಕಾದ್ರೆ ನಮಗೆ ಉದ್ದ, ಅಗಲ ಮತ್ತು ಎತ್ತರಗಳನ್ನು ಬೇಕು. ಅವುಗಳನ್ನು ಇಲ್ಲಿ ಕೊಡಲಾಗಿದೆ. ಎಲ್ಲ ಅಳತೆಗಳು ಸೆಂಟಿಮೀಟರ್ಗಳಲ್ಲಿ. ಇನ್ನು ಎರಡನೇದು ಸಿಲಿಂಡರಿನ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕಾಗಿದೆ. ಸಿಲಿಂಡರ್ನ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಬೇಕಾದ್ರೆ ಅಲ್ಲಿ ನಮಗೆ ತ್ರಿಜ್ಯ ಮತ್ತು ಎತ್ತರ ಅನ್ನುವಂಥದ್ದು ಬೇಕು. ಇಲ್ಲಿ ಮೇಲ್ಮೈ ಅಂದ್ರೆ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಂತ ಮಾಡ್ಕೊಳ್ಳಿ. ಇಲ್ಲಿ ನಮಗೆ ಎತ್ತರ ಮತ್ತು ತ್ರಿಜ್ಯಗಳನ್ನು ಬೇಕು. ಇನ್ನು ಶಂಕುವಿನ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವಾಗ ತ್ರಿಜ್ಯ ಮತ್ತು ಓರೆ ಎತ್ತರವನ್ನು ಬೇಕು. ಆ ಸೂತ್ರವನ್ನು ನೀವು ಅನ್ವಯಿಸಿ ನೋಡಿ, ಅಲ್ಲಿ ತ್ರಿಜ್ಯ ಮತ್ತು ಓರೆ ಎತ್ತರಗಳನ್ನು ಬೇಕಾಗುತ್ತೆ. ಇನ್ನು ಚೌಕ ಘನದ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಬೇಕಾದ್ರೆ ಉದ್ದ, ಅಗಲ ಮತ್ತು ಎತ್ತರಗಳು ಎಲ್ಲ ಬೆಲೆಗಳು ಸಮನಾಗಿ ಇರುತ್ತವೆ. ಇವುಗಳಿಗೆ ಎಲ್ಲವುಗಳಿಗೆ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಿಯುವಂಥದ್ದು. ಇನ್ನು ಮಾನಕ 2ಕ್ಕೆ ಸಂಬಂಧಪಟ್ಟಿರುವಂತದ್ದು ಘನದ ಘನಫಲವನ್ನ ಕಂಡುಹಿಡಿಯುವುದು. ಇಲ್ಲಿ ಕೂಡ ಅದೇ ರೀತಿಯಾದಂತಹ ಅಳತೆಗಳನ್ನು ಕೊಟ್ಟಿದ್ದೇನೆ. ಆಯತ ಘನದ ಇಲ್ಲಿ ಘನಫಲವನ್ನ ಕಂಡುಹಿಡಿಯಬೇಕು, ಕೆಳಗೆ ಲೆಕ್ಕಾಚಾರವನ್ನ ಮಾಡಬೇಕು, ಪ್ರತಿಯೊಂದು ಪ್ರಶ್ನೆಗೂ ಅಲ್ಲಿ ಪರಿಹಾರವನ್ನ ಕಂಡುಹಿಡಿಬೇಕು ಮತ್ತು ಅದರ ಘನಫಲಗಳನ್ನ ಕಂಡುಹಿಡಿಬೇಕು. ಆಯತ ಘನದ ಘನಫಲ ಉದ್ದ, ಅಗಲ ಮತ್ತು ಎತ್ತರಗಳನ್ನು ಕೊಡಲಾಗಿದೆ. ಸಿಲಿಂಡರ್ ಅಲ್ಲಿ ತ್ರಿಜ್ಯ ಮತ್ತು ಎತ್ತರಗಳನ್ನು ಕೊಡಲಾಗಿದೆ. ಶಂಕುವಿನಲ್ಲಿ ಆಯತ ಘನದ ಶಂಕುವಿನ ಘನದ ಘನಫಲ ಕಂಡುಹಿಡಿಯಬೇಕಾದ್ರೆ ಇಲ್ಲಿ ಎತ್ತರ ಬೇಕು ಮತ್ತು ತ್ರಿಜ್ಯವನ್ನು ಕೊಡಲಾಗಿದೆ. ಚೌಕ ಘನದ ಘನಫಲ 4 4 ಅಂತ ಕೊಡಲಾಗಿದೆ. ಮೇಲ್ಗಡೆ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಇವು ಇಲ್ಲಿ ಘನದ ಘನಫಲಗಳನ್ನು ಘನಾಕೃತಿಗಳ ಘನಫಲವನ್ನು ಕಂಡುಹಿಡಿಯುವಂಥದ್ದು ಮಾನಕ 2. ಇನ್ನು ಮಾನಕ 3 ಅಂತಕ್ಕಂಥದ್ದು ದತ್ತಾಂಶಗಳ ಸಂಗ್ರಹ ಮತ್ತು ಪ್ರಸ್ತುತಿಯನ್ನ ಪಡಿಸ್ತಕ್ಕಂಥದ್ದು. ಬಿಡಿಸಿ ಅಂತ ಪ್ರಶ್ನೆಗೆ ಕೊಟ್ಟಿದ್ದೇನೆ. ನಿಮ್ಮ ತರಗತಿಯ 20 ವಿದ್ಯಾರ್ಥಿಗಳು ಗಣಿತದ ಕಿರು ಪರೀಕ್ಷೆಯಲ್ಲಿ ಅಂದ್ರೆ 20 ಅಂಕಗಳಿಗೆ ಪಡೆದ ಅಂಕಗಳ ಮಾಹಿತಿಯನ್ನು ಸಂಗ್ರಹಿಸಿ ಪಟ್ಟಿ ಮಾಡಿ. ಈಗ ಒಂದನೇ ವಿದ್ಯಾರ್ಥಿ ಒಂದು 15 ಅಂಕಗಳನ್ನು ತೆಗೆದುಕೊಂಡಿದ್ದಾನೆ, ಎರಡನೇ ವಿದ್ಯಾರ್ಥಿ 10 ಅಂಕಗಳನ್ನು ತೆಗೆದುಕೊಂಡಿದ್ದಾನೆ, ಮೂರನೆಯ ವಿದ್ಯಾರ್ಥಿಯು 18 ಅಂಕಗಳನ್ನು ತೆಗೆದುಕೊಂಡಿದ್ದಾನೆ, ನಾಲ್ಕನೇ ವಿದ್ಯಾರ್ಥಿ 5 ಅಂಕಗಳನ್ನು ತೆಗೆದುಕೊಂಡಿದ್ದಾನೆ, ಆರನೇ ವಿದ್ಯಾರ್ಥಿ 20 ಅಂಕ. ಈ ರೀತಿಯಾದಂತಹ ಒಂದು ಮಾಹಿತಿಯನ್ನು ಸಂಗ್ರಹಿಸಬೇಕು. ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆಯಲ್ಲಿ 20. ಆ ಮಾಹಿತಿಯನ್ನು ಸಂಗ್ರಹಿಸಿ ಅದನ್ನ ಪಟ್ಟಿ ಮಾಡಿ ಅಂತ ಕೇಳಿದ್ದಾರೆ. ಆ ಮಾಹಿತಿಯನ್ನು ಸಂಗ್ರಹಿಸುವಂತ ಕೆಲಸವನ್ನು ಅಷ್ಟೇ ಮಾಡುವಂತ ಇಲ್ಲಿ ಅಂದ್ರೆ ಆ ವಿದ್ಯಾರ್ಥಿಗಳು ಪ್ರತಿಯೊಂದು 20 ವಿದ್ಯಾರ್ಥಿಗಳು ಪಡೆದ ಅಂಕಗಳನ್ನು ಇಲ್ಲಿ ನಮೂದಿಸತಕ್ಕಂಥದ್ದು. ಒಂದನೇ ವಿದ್ಯಾರ್ಥಿ ಎಷ್ಟು, ಎರಡನೇ ವಿದ್ಯಾರ್ಥಿ ಎಷ್ಟು, 20 ವಿದ್ಯಾರ್ಥಿಗಳು 20 ಅಂಕಗಳಿಗಿಂತ ಹೆಚ್ಚಾಗ್ಲಿಕ್ಕೆ ಸಾಧ್ಯ ಇಲ್ಲ. ಕಾರಣ ಗರಿಷ್ಠ ಅಂಕಗಳ ಸಂಖ್ಯೆ ಎಷ್ಟಿದೆ ಇಲ್ಲಿ 20. ಪ್ರತಿ ವಿದ್ಯಾರ್ಥಿಯು ತೆಗೆದ ಅಂಕಗಳನ್ನ ಇಲ್ಲಿ ಒಂದು ಪಟ್ಟಿಯನ್ನು ಮಾಡಬೇಕು. ಒಂದನೇ ಎರಡನೇ ಅಂತ ಬರೆಯುವಂತ ಅವಶ್ಯಕತೆ ಇಲ್ಲ. ಆ 20 ವಿದ್ಯಾರ್ಥಿಗಳು ಪಡೆದಿರ್ತಕ್ಕಂಥ ಅಂಕಗಳನ್ನು ಈ ರೀತಿ 15, ಆ ನಂತರ ಈ 10, ಆ ನಂತರ 8, 18, ಈ ರೀತಿಯಾಗಿ 20 ವಿದ್ಯಾರ್ಥಿಗಳು ಪಡೆದ ಅಂಕಗಳನ್ನು ಇಲ್ಲಿ ಪಟ್ಟಿಯನ್ನು ಮಾಡುವಂತದ್ದು. ನಿಮ್ಮ ಶಾಲೆಯಲ್ಲಿ ಇರುವಂತ ಯಾವ್ದಾದ್ರು 20 ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡಿಕೊಳ್ಳಿ. ಇನ್ನು 20 ವಿದ್ಯಾರ್ಥಿಗಳು ಇಲ್ಲದೆ ಇದ್ದಾಗ ನೀವು 10 ವಿದ್ಯಾರ್ಥಿಗಳನ್ನು ಕೂಡ ತೆಗೆದುಕೊಂಡು ಮಾಡಬಹುದು. ಮೇಲಿನ ಪ್ರಶ್ನೆಯಲ್ಲಿ ಪಟ್ಟಿ ಮಾಡಿದ ಮಾಹಿತಿಯನ್ನು ಉಪಯೋಗಿಸಿ ವರ್ಗಾಂತರದ ಗಾತ್ರ 0 to 5, 5 to 10 ಅಂದ್ರೆ 0 to 5 ಅಂತ ಮಾಡ್ಕೊಳ್ಬೇಕು ಮತ್ತು 5ರಿಂದ 10 ಅಂತ ಮಾಡ್ಕೊಳ್ಬೇಕು. ಆ ನಂತರ 10ರಿಂದ 15 ಅಂತ ಮಾಡ್ಕೊಳ್ಬೇಕು, 10ರಿಂದ 15, ನೆಕ್ಸ್ಟ್ 15ರಿಂದ 20, ಲಾಸ್ಟ್ ಗರಿಷ್ಠ 20 ಅಂಕಗಳು ಮಾತ್ರವೇ 20. ಇಲ್ಲಿ ನಾವು ತಾಳೆ ಗುರುತುಗಳನ್ನು ಇಲ್ಲಿ ಹಾಕೊಳ್ಬೇಕು. ತಾಳೆ ಗುರುತು ಅಂದ್ರೆ ಇಲ್ಲಿ ಆವೃತ್ತ ವಿತರಣಾ ಪಟ್ಟಿಯನ್ನು ತಯಾರು ಮಾಡ್ಬೇಕಾದ್ರೆ ತಾಳೆ ಗುರುತುಗಳನ್ನು ಹಾಕೋಬೇಕು. ಇಲ್ಲಿ ಆವೃತ್ತಿ, ಅದು ತಾಳೆ ಗುರುತುಗಳನ್ನು ಹಾಕಿದ ನಂತರ ಆವೃತ್ತಿಯನ್ನು ಬರುತ್ತೆ. ಆವೃತ್ತಿಯನ್ನು ಬರೆಯುವಂತದ್ದು ಈ ರೀತಿಯಾದಂತಹ ವರ್ಗಾಂತರ ಗಾತ್ರಗಳನ್ನು ತೆಗೆದುಕೊಂಡು ಆವೃತ್ತ ವಿತರಣಾ ಪಟ್ಟಿಯನ್ನ ತಯಾರಿಸುವಂತಹ ಕೆಲಸವನ್ನ ಇಲ್ಲಿ ಮಾಡುವಂತದ್ದು. ಇದು ಮಾನಕ 3ರಲ್ಲಿ ಬರುವಂತ ಎರಡನೇದು. ಇನ್ನು ಮಾನಕ 4ಕ್ಕೆ ಸಂಬಂಧಪಟ್ಟಿರುವಂತದ್ದು ದತ್ತಾಂಶಗಳನ್ನು ನಕ್ಷೆಗಳಲ್ಲಿ ಪ್ರತಿನಿಧಿಸುವುದು. ಈಗಾಗಲೇ ಮಾನಕ 3ರಲ್ಲಿ ಮಾಹಿತಿಯನ್ನು ಸಂಗ್ರಹಿಸಿ ಆವೃತ್ತ ವಿತರಣಾ ಪಟ್ಟಿಯನ್ನು ತಯಾರಿಸಲಾಗಿದೆ. ಈ ಮಾಹಿತಿಯಿಂದ ಹಿಸ್ಟೋಗ್ರಾಮ್ ಅನ್ನು ರಚಿಸಿ ಅಂತ. ಈ ಮಾಹಿತಿಯಿಂದ ನಾವ್ ಏನ್ ಮಾಡಬೇಕು, 0 to 5, 5 to 10 ಅಂತ ಈ ರೀತಿ ಎಲ್ಲ ತೆಗೆದುಕೊಂಡಿರ್ತೀವಿ. ತೆಗೆದುಕೊಂಡು ಆ ವಿದ್ಯಾರ್ಥಿಗಳು 0 to 5 ನಲ್ಲಿ ಬರುವಂತ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟದೆ ಅಷ್ಟು ತಗೊಂಡು ಈ ರೀತಿಯಾದಂತಹ ಒಂದು ಹಿಸ್ಟೋಗ್ರಾಮ್ ಅನ್ನ ಹಾಕುವಂತದ್ದು ಇಲ್ಲಿ. ಇನ್ನು ಪ್ರಶ್ನೆ 2, ಮಾನಕ 3ರಲ್ಲಿ ಮಾಹಿತಿಯನ್ನು ಸಂಗ್ರಹಿಸಿ ಆವೃತ್ತ ವಿತರಣಾ ಪಟ್ಟಿ ತಯಾರಿಸಲಾಗಿದೆ. ಈಗಾಗಲೇ ತಯಾರಿಸಲಾಗಿದೆ. ಈ ಮಾಹಿತಿಯಿಂದ ಆವೃತ್ತಿ ಬಹುಭುಜಾಕೃತಿಯನ್ನು ರಚಿಸಿ. ಇಲ್ಲಿ ಹಿಸ್ಟೋಗ್ರಾಮ್ ರೀತಿಯಲ್ಲಿ ಆವೃತ್ತಿ ಬಹುಭುಜಾಕೃತಿಯನ್ನು ರಚಿಸಿ ಈ ರೀತಿ ಅವುಗಳನ್ನ ಸೇರಿಸುವಂತದ್ದು ಇರುತ್ತೆ, ಅದನ್ನ ರಚಿಸುವಂತದ್ದು. ಇನ್ನು ಮಾನಕ 5 ಸಂಭವನೀಯತೆ ಮೇಲಿನ ಸಮಸ್ಯೆಗಳು ಅಂತಿದೆ. ಇಲ್ಲಿ ಎರಡು ನಾಣ್ಯಗಳನ್ನು ಏಕಕಾಲದಲ್ಲಿ 500 ಸಲ ಚಿಮ್ಮಲಾಗಿದೆ. ಅಂದ್ರೆ N of S is equal to 500 ಮತ್ತು ಫಲಿತಾಂಶ ಈ ಕೆಳಗಿನಂತೆ ದೊರಕಿದೆ. ಎರಡು ಶಿರಗಳು 105 ಸಲ ಅಂತಂದ್ರೆ ಎರಡು ಶಿರಗಳು ಮೇಲೆ ಬರುವ ಸಂಭವನೀಯತೆ 105 ಭಾಗಿಲೆ ಟೋಟಲ್ ಎಷ್ಟಿದೆ 500. ಇಲ್ಲಿ ಒಂದು 275 ಭಾಗಿಲೆ 500, 120 ಡಿವೈಡ್ ಬೈ 500 ಅನ್ನುವಂಥದ್ದು. ಪ್ರತಿ ಘಟನೆಯಲ್ಲಿ ದೊರೆಯುವ ಸಂಭವನೀಯತೆ ಅಂತ ಕೇಳಿದರೆ ಇಲ್ಲಿ 275 ಘಟನೆಯ ಸಂಭವನೀಯತೆ, ಒಂದು ಶಿರ ಮೇಲೆ ಬರುವ ಘಟನೆಯ ಸಂಭವನೀಯತೆ ಎಷ್ಟಂದ್ರೆ 275 ಡಿವೈಡ್ ಬೈ 500. ಶಿರವಲ್ಲ, ಇದು ಶಿರವಲ್ಲ, ಶಿರ ಇಲ್ಲದೆ ಇರುವಂತಹ ಘಟನೆ ಬರುವ ಸಂಭವನೀಯತೆ ಅಂದ್ರೆ 120 ಡಿವೈಡ್ ಬೈ 500 ಅನ್ನುವಂತಹ ಉತ್ತರ. ಇನ್ನು ಎರಡನೇ ಪ್ರಶ್ನೆ, ಒಂದು ಕ್ರಿಕೆಟ್ ಪಂದ್ಯದಲ್ಲಿ ಒಬ್ಬ ಬ್ಯಾಟ್ಸ್ಮನ್ ಅಂದ್ರೆ ಮಹಿಳಾ ದಾಂಡಿಗ ಎದುರಿಸಿದ 30 ಎಸೆಗಳಲ್ಲಿ 6 ಬೌಂಡ್ರಿಗಳನ್ನು ಬಾರಿಸುತ್ತಾಳೆ. ಅವಳು ಬೌಂಡರಿ ಹೊಡೆಯುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಇದೆ. ಇಲ್ಲಿ 30ರಲ್ಲಿ 6 ಬೌಂಡರಿಗಳನ್ನು ಹೊಡೆದಿದ್ದಾರೆ. ಅಂದ್ರೆ ಇನ್ನೂ ಉಳಿದಿರ್ತಕ್ಕಂಥ 24 ಎಸೆತಗಳು, 24 ಎದುರಿಸಿರುವಂತಹ ಎಸೆತಗಳಲ್ಲಿ ಬೌಂಡರಿಯನ್ನ ಹೊಡೆದಿಲ್ಲ. ಹಾಗಾಗಿ ಬೌಂಡರಿಯನ್ನ ಹೊಡೆಯುವ ಸಂಭವನೀಯತೆ ಕಂಡು ಹಿಡಿಯಿರಿ ಅನ್ನುವಂತ ಪ್ರಶ್ನೆ ಇದೆ. ಬೌಂಡ್ರಿ ಹೊಡೆಯುವ ಸಂಭವನೀಯತೆ ಅಂತ ಇಲ್ಲಿ ಬೌಂಡ್ರಿ ಹೊಡೆಯದ ಘಟನೆಯ ಸಂಭವನೀಯತೆಯನ್ನ ಕಂಡು ಹಿಡಿಯಿರಿ ಅನ್ನುವಂತ ಪ್ರಶ್ನೆ ಬೇಕಿಲ್ಲಿ. ಬೌಂಡ್ರಿ ಹೊಡೆಯದ ಘಟನೆಯ ಸಂಭವನೀಯತೆ ಅಂದ್ರೆ ಬೌಂಡ್ರಿ ಹೊಡೆಯದ ಘಟನೆಯಲ್ಲಿ ಬರುವಂತಹ ಬಾಲ್ಗಳು ಎಷ್ಟಂದ್ರೆ 24. ಒಟ್ಟು ಎದುರಿಸಿರುವಂತಹ ಬಾಲ್ಗಳು 20, 6 ಬಾಲ್ಗಳನ್ನ ಬೌಂಡ್ರಿ ಹೊಡೆದಿದ್ದಾರೆ. ಬೌಂಡ್ರಿ ಹೊಡೆದೇ ಇರುವಂತಹ ಬಾಲ್ಗಳ ಸಂಖ್ಯೆ 24. ಹಾಗಾಗಿ ಇಲ್ಲಿ ಬೌಂಡರಿ ಹೊಡೆಯದೇ ಇರುವ ಸಂಭವನೀಯತೆಯನ್ನ ಕಂಡು ಹಿಡಿಯಿರಿ ಅಂತ ಕೇಳಿದ್ದಾರೆ. ಹಾಗಾಗಿ ಬೌಂಡ್ರಿ ಹೊಡೆದೇ ಇರುವ ಘಟನೆಯ ಸಂಭವನೀಯತೆ ಅಂದ್ರೆ ಇದು 24 ಡಿವೈಡ್ ಬೈ 24 divided by 30. ಹಾಗಾದ್ರೆ ಬೌಂಡ್ರಿ ಹೊಡೆಯುವ ಘಟನೆಯ ಸಂಭವನೀಯತೆ ಅಂದ್ರೆ ಅದು ಬೌಂಡ್ರಿ ಹೊಡೆದಿರ್ತಕ್ಕಂಥ 6 ಬೌಂಡ್ರಿಗಳನ್ನು ಹೊಡೆದಿದ್ದಾರೆ, 36 ಡಿವೈಡ್ ಬೈ 30 ಅನ್ನುವಂತಹ ಉತ್ತರ. ಆತ್ಮೀಯರೇ, ಈ ರೀತಿಯಾಗಿ ನಿರಂತರವಾಗಿ ಈ ಒಂದು 9ನೇ ತರಗತಿ 6ರಿಂದ 9ನೇ ತರಗತಿಗೆ ಸಂಬಂಧಪಟ್ಟಿರುವಂತಹ FA 1ರಿಂದ FA 4 ಎಲ್ಲಾ ಚಟುವಟಿಕೆಗಳು ಮತ್ತು ಮಾದರಿ ರೂಪಣಾತ್ಮಕ ಮೌಲ್ಯಮಾಪನ ಪ್ರಶ್ನೆ ಪತ್ರಿಕೆಗಳ ವಿಡಿಯೋಗಳನ್ನು ಮಾಡಿದ್ದೇನೆ ಅಂತ ಹೇಳುತ್ತಾ, ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳುತ್ತಾ, ತಾವು ಕೊನೆವರೆಗೆ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಅಭಿನಂದನೆಗಳು.